ॐ गणानां त्वा गणपतिगुं हवामहे कविं कवीनामुपमश्रवस्तमम्। ज्येष्ठराजं ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನಃ ಶೃಣ್ವನ್ನೋತಿಭಿಃ सीदसादनम्।
ಚಿಂತೆ ಇಲ್ಲದವನಿಗೆ ಸಂತೆಯಲ್ಲಿ ನಿದ್ದೆ ಬಂತಂತೆ. ಚಿಂತೆ ಇಲ್ಲದವನಿಗೆ ಸಂತೆಯಲ್ಲಿ ನಿದ್ದೆ ಬರುತ್ತಂತೆ. ಖಂಡಿತ ಕನ್ನಡದ ಶ್ರೇಷ್ಠರೇ, ನಾನು ಲಕ್ಷ್ಮೀನಾರಾಯಣ ಬಿ ವಿ ಕೌಶಿಕ್, Saptabinduyogamandira, Shivamogga. ವಿದ್ಯಾ ದದಾತಿ ವಿನಯಂ ವಿನಯಾದ್ಯಾತಿ ಪಾತ್ರತಾಂ ಪಾತ್ರತ್ವಾತ್ ಧನಮಾಪ್ನೋತಿ ಧನಾತ್ ಧರ್ಮಂ ತತಃ ಸುಖಂ. ಸಂಸ್ಕೃತ ಶುಭ ಸುಭಾಷಿತವೊಂದು ಹೀಗೆ ಹೇಳುತ್ತೆ: ವಿದ್ಯಾಪ್ರಾಪ್ತಿಯು ವಿನಯವನ್ನು ಕೊಡುತ್ತೆ, ವಿನಯವು ಸಮಾಜದಲ್ಲಿ ಗೌರವವನ್ನು ಕೊಡುತ್ತೆ ಅಂತ. ಅದರಿಂದ ಅದರಿಂದ ಧನಪ್ರಾಪ್ತಿಯು, ಅದರಿಂದ ಸ ಸುಖವು, ಸಕಲ ಸುಖವೂ ದೊರೆಯುತ್ತೆ ಅಂತ. ಆದರೆ ಇಂದಿನ ಕಾಲದಲ್ಲಿ ಹೆಚ್ಚು ಹೆಚ್ಚು ಬಹಳಷ್ಟು ಜನ ಬಹಳಷ್ಟು ಓದಿಕೊಂಡವರೇ ವಿನಯಹೀನರಾಗಿ, ಸನ್ನಡತೆ ಇಲ್ಲದವರಾಗಿ, ಪ್ರತ್ಯಕ್ಷ ಪ್ರಸಕ್ತ ವಾಸ್ತವದ ಗಮನವಿಲ್ಲದೆ ಒದ್ದಾಡಿಕೊಂಡೇ ಜೀವನವನ್ನು ಸಾಗಿಸುವುದನ್ನು ಯೌವನಾವಸ್ಥೆಯವರಲ್ಲಿ ಕಾಣುತ್ತೇವೆ, ನೋಡ್ತಾ ಇರ್ತೇವೆ. ಈಗ ಅದಕ್ಕೆ ಕಾರಣ ಬಹಳ ಇರಬಹುದು, ಆದರೆ ಇದಂತೂ ಖಂಡಿತ ಭವ್ಯ ಭಾರತದ ಸಂಸ್ಕೃತಿಯ ಅನನುಕರಣೆ ಅಥವಾ ಅನುಕರಣೆ ಇಲ್ಲದೆ ಇರೋದೇ. ಅವರೆಲ್ಲ ಏನು ಮಾಡ್ತಾರೆ ಅಂದರೆ, ಒಂದು ಓದು, ಒಂದು ಕೆಲಸ, ಒಂದು ಫ್ಲ್ಯಾಟ್, ಒಂದು ವೈಭವೋಪೇತ ವಾಹನಗಳು, ಒಂದು ಲೈಫ್ ಮಾಡೋದು ಮಾತ್ರವಾಗಿರುತ್ತೆ. ಅಂತಹ ಲೈಫ್ನಲ್ಲಿ ಒಂದಿಷ್ಟು ಸಂಸ್ಕೃತಿಯ ಮನೋಗಮನವಿಟ್ಟುಕೊಂಡರೆ ಲೈಫ್ ಬಂಗಾರವಾದೀತು. ಈಗ ನೋಡಿ, ಇಲ್ಲಿ ಮೂರು ಪದಗಳ ವಿಶ್ಲೇಷಣೆ ಮಾಡಬೇಕು. ಏನು ಗೊತ್ತಾ? ಒಂದು ಚಿಂತೆ, ಎರಡು ಸಂತೆ, ಮೂರು ನಿದ್ದೆ. ಚಿಂತೆ ಯಾರಿಗೆ ತಾನೇ ಇರೋಲ್ಲ? ಪಾಪ ಭಿಕ್ಷುಕರಿಗೆ ಕೂಡ ಚಿಂತೆ ಇದ್ದದ್ದೇ. ಹಾಗಾದರೆ ಚಿಂತೆ ಇಲ್ಲದೆ ಇರೋರು ಯಾರು? ಇಬ್ಬರು ಮಾತ್ರ. ಒಬ್ಬ ಹುಟ್ಟದೆ ಇರೋನು, ಇನ್ನೊಬ್ಬ ಸತ್ತವನು. ಇರಲಿ ಬಿಡಿ, ಯುವಕರಿಗೆ ಅದು ಏಲ್ ಎಲ್ಲವನ್ನೂ ಅಂದರೆ ಎಲ್ಲ ಕಷ್ಟಗಳನ್ನು, ಕಾರ್ಯೋತ್ಪನ್ನ ಕಷ್ಟಗಳನ್ನು ತಡೆದುಕೊಳ್ಳುವ ಶಕ್ತಿ ಇರುತ್ತೆ. ಹಿರಿಯರಾದ ನಮ್ಮ ನಿಮ್ಮ ಮತ್ತು ಮನಸ್ಸನ್ನು, ನಮ್ಮ ನಿಮ್ಮ ಮನಸ್ಸನ್ನು ಆರೋಗ್ಯವಾಗಿಟ್ಟುಕೊಂಡು ಇನ್ನುಳಿದ ಜೀವನವನ್ನು ಸಂತಸಿದು ಸಂತಸದಿ ಬದುಕುವುದು ಹೇಗೆ ಅನ್ನೋದನ್ನು ನಾವು ನೋಡಿಕೊಳ್ಳೋಣ. ಹೀಗೂ ಆಗಬಹುದು ಸನ್ಮಿತ್ರರೇ. ನಾವು ನಮ್ಮ ಮಮ್ಮ ಮಕ್ಕಳ ಮೊಮ್ಮಕ್ಕಳ ಮತ್ತು ನಮ್ಮ ಅನಾರೋಗ್ಯದ ಚಿಂತೆಯ ಮಡಿಲಲ್ಲೇ ಮಡುವಲ್ಲೇ ಇರ್ತೀವಿ, ಹೌದಾ? ಅದು ಏಜ್ ಫ್ಯಾಕ್ಟರ್, ಮನೋಧರ್ಮ. ಅದನ್ನರಿತು ಪ್ರತಿದಿನದ ಕ್ರಿಯೆಗಳನ್ನು ಸರಿಯಾಗಿ ಮಾಡಿಕೊಳ್ಳಬೇಕು ಅಷ್ಟೇ. ನಾವೀಗ ಸರ್ಕೇಡಿಯಂ ರಿದಮ್ ಅನ್ನ ಪಾಲಿಸಿಕೊಳ್ಳಬೇಕು. ಏನೋ ಅದು ಸರ್ಕೇಡಿಯಂ ರಿದಮ್, ಅನುವರ್ತಿತ ಜೀವನ ಲಯ. ಅಂದರೆ ಪ್ರತಿದಿನ ನಾವೇನೇನು ಮಾಡಿಕೊಳ್ಳುತ್ತೇವೆಯೋ ಅವುಗಳನ್ನೆಲ್ಲ ಆ ಸಮಯಕ್ಕೆ ಸರಿಯಾಗಿ ಮಾಡಿಕೊಳ್ಳೋದು. ತಿಂಡಿಯ ಹೊತ್ತಿಗೆ ಉಪಹಾರ, ಊಟ ಊಟದ ಹೊತ್ತಿಗೆ ಊಟ, ನಿದ್ದೆಯ ಹೊತ್ತಿಗೆ ನಿದ್ರೆ. ಈ ಚಿಂತೆಗಳ ಸಂತೆಯಲ್ಲಿ ಕೂಡ ಘನವಾದ ಸೌಂಡ್ ಸ್ಲೀಪ್ ಅನ್ನು ಮಾಡಿಕೊಳ್ಳುವುದು ಹೇಗೆ? ಅದಕ್ಕೆ ಶ್ರೀ ದಿವಂಗತ ಡಿ ವಿ ಜಿ ಅವರು ಹೇಳ್ತಾರೆ, ಇನ್ನೇನು ಮತ್ತೇನು ಗತಿಯೆಂದು ಬೆದರದಿರು, ನಿನ್ನ ಕೈಯೊಳಗಿಹುದೆ ವಿಧಿಯ ಲೆಕ್ಕಣಿಕ, ಕಣ್ಣಿಗೆಟುಕುದೆ ಸಾಗುತಿಹುದು ದೈವದ ಸಂಚು, ತಣ್ಣಗಿರಿಸಾತ್ಮವನು ಮಂಕುತಿಮ್ಮ. ಈ ಕಗ್ಗದ ಅರ್ಥ ನಿಮಗೆ ಹೇಳಬೇಕಾದುದೇ ಇಲ್ಲ ಬಿಡಿ, ನಿಮಗೆ ಅರ್ಥವಾಗಿದೆ ಅಲ್ವಾ? ಆದರೆ ನೋಡಿ, ಮೈ ತುಂಬ ಕೆಲಸ, ರಾತ್ರಿ ತುಂಬ ನಿದ್ದೆ ಇದ್ದರೆ ಸ್ವರ್ಗಕ್ಕೆ ಕಿಚ್ಚು ಹಚ್ಚಬಹುದು ಅಂತಾರೆ. ಆದರೆ ನಾವು ಹಿರಿಯರು ಏನು ಕೆಲಸ ಮಾಡಬೇಕು, ಏನು ಕೆಲಸ ಮಾಡಿಕೊಳ್ಳಕ್ಕೆ ಆಗುತ್ತೆ ನಮ್ಮ ಕೈಲಿ? ಮನೆಯ ಕೆಲಸಗಳಿಗೆ ಸೇವೆ, ಸಹಕಾರ ನೀಡಿದ್ರಾಯಿತು. ಭವಿಷ್ಯದಲ್ಲಿ ಏನಾಗುತ್ತೆ ಬಿಡುತ್ತೆ ಅನ್ನೋದನ್ನು ದೇವರಿಗೆ ಬಿಟ್ಟು ನಮ್ಮ ಆತ್ಮವನ್ನೇ ನೆನೆಸಿಕೊಳ್ತಾ ಸಂತಸದ ಸಂತಸದಿಂದ ಇದ್ದರಾಯಿತು. ಚಿಂತೆ ಯಾಕೆ? ಮನಸ್ಸನ್ನು ಬೀಡು ಬಿಟ್ಟಿರುತ್ತೆ. ನಾವು ಯಾವಾಗಲೂ ಪ್ರತಿ ಕ್ಷಣಕ್ಕೂ ಪ್ರತಿಯೊಂದಕ್ಕೂ ನಾವು ಯೋಚಿಸಿದಂತೆಯೇ ಆಗಬೇಕು, ನಾವು ಆಸೆಪಟ್ಟಂತೆಯೇ ಆಗಬೇಕು ಎಂಬ ಹಠದಿಂದಲೇ ಬ ಬಯಸುತ್ತೇವೆ ಅಲ್ವಾ? ಆದರೆ ನಾವು ಬಯಸಿದಂತೆ ಆಗುವುದು ಯಾವುದು? ನಮ್ಮ ಕೈಯಲ್ಲಿ ಮಾಡೋದಕ್ಕೆ ಮಾ ಆಗೋದು ಮಾತ್ರ. ನಮ್ಮ ಶಕ್ತಿಯ ಎಲ್ಲೆ ಮೀರಿ ನಾವು ಬಯಸುತ್ತೇವೆ ಹೊರತು ನಮ್ಮ ಲಿಮಿಟ್ ಅನ್ನು ನಾವು ನಮ್ಮ ಯೋಚನೆಗಳಿಂದ ಮಿಗಿಲಾದ ಶಕ್ತಿ ಯಾವುದೂ ಇಲ್ಲ ಅಂತ ಗಮನಿಸಿಕೊಳ್ಳೋದೇ ಇಲ್ಲ. ಹಾಗಾಗಿ ನಮ್ಮ ಮನಸ್ಸು ವ್ಯಗ್ರವಾಗುತ್ತೆ. ಅಂದರೆ ನಮ್ಮ ಮನಸ್ಸಿಗೂ ಮೀರಿದೆ ಮೀರಿ ನಮ್ಮ ಮನಸ್ಸು ಯೋಚನೆ ಮಾಡುತ್ತೆ, ಅದಕ್ಕಿಂತ ಬೇರೆ ಇಲ್ಲ ಅಂತ ಅಂದ್ಕೊತೀವಿ. ಆದರೆ ನಮ್ಮ ಲಿಮಿಟನ್ನು ನಾವು ಗಮನಿಸಿಕೊಳ್ಳೋದಿಲ್ಲ. ಹಲ್ಯೂಸಿನೇಷನ್ ಆಗುತ್ತೆ. ನಮ್ಮ ಯೋಚನೆಗಳಿಂದ ಮಿಗಿಲಾದ ಯೋಚನೆಗಳನ್ನು ಮಾಡ್ತಾ ಹೋದರೆ ನಮ್ಮ ಶಕ್ತಿಯಿಂದ, ಮನೋಶಕ್ತಿಯಿಂದ, ಮನೋಬಲಕ್ಕಿಂತ, ನಮ್ಮ ಶಕ್ತಿ ಅಂದರೆ ಮೈಗಿನ ಬಲಕ್ಕಿಂತ, ಶರೀರ ಬಲಕ್ಕಿಂತ ಹೆಚ್ಚಿನ ಗಮನವನ್ನು ಇಟ್ಟರೆ, ಹೆಚ್ಚಿನ ಶಕ್ ಅಂದರೆ ಯೋಚನಾ ಶಕ್ತಿಯನ್ನು ಮಾಡಿದರೆ ಆ ಶಕ್ತಿ, ಆ ಮನಃಶಕ್ತಿಯೇ ಕುಂದು ಬಿಡುತ್ತೆ. ಹಾಗಾಗಿ ಯಾಕಂದರೆ ನಮ್ಮ ಮನಸ್ಸು ಯೋಚನೆ ಮಾಡಿದಷ್ಟು ನಮ್ಮ ಶರೀರದ ಶರೀರ ಒಗ್ಗೋದಿಲ್ಲ, ಅದಕ್ಕೆ ಒಗ್ಗಿಕೊಳ್ಳೋದಿಲ್ಲ, ಆ ಕೆಲಸವನ್ನು ಮಾಡೋದಕ್ಕೆ ಆಗೋಲ್ಲ. ಹಾಗಾಗಿ ನಮ್ಮ ಮನಸ್ಸು ವ್ಯಗ್ರವಾಗಿ ಹೋಗುತ್ತೆ. ನಮ್ಮ ಯೋಚನೆಗಳಿಂದ ಮಿಗಿಲಾದ ಶಕ್ತಿ ಯಾವುದೂ ಇಲ್ಲ. ಆದರೆ ಅದು ಬರೇ ಮರೀಚಿಕೆಯಾಗುತ್ತೆ, ಹಲೂಸಿನೇಷನ್ ಆಗಿಬಿಡುತ್ತೆ. ನಮ್ಮ ಶಕ್ತಿ ಮೀರಿಕೊಂಡೇ ಮನಸ್ಸು ಯೋಚಿಸುತ್ತೆ. ಹಾಗೆ ನಮ್ಮ ಮನಸ್ಸಿನ ಬಯಕೆ ಪೂರ್ತಿಯಾಗಿ ನಮಗೆ ಸಿಗೋದಿಲ್ಲ ಅಂತ ಮನಸ್ಸನ್ನು ಸಮಾಧಾನ ಪಡಿಸಿಕೊಳ್ಳೋ ಹೊತ್ತಿಗೆ ಮನಸ್ಸು ವ್ಯಾಘ್ರದ ಹಾಗೆ ಆಗೋದು. ಹಾಗೆ ಆಗಿ ಮನಸ್ಸು ತುಂಬ ತುಂಬ ಕ್ಲೇಶವನ್ನು ತುಂಬಿಕೊಳ್ಳೋದು ಆಗುತ್ತೆ. ಮತ್ತು ಮೈಯಲ್ಲಿ ಶಕ್ತಿ ಉಡುಗುವುದು ಆಗುತ್ತೆ ಕೂಡ. ಮನಸ್ಸು ಅದನ್ನೇ ಯೋಚಿಸುತ್ತಲೇ ಇದ್ದು ಬೇರೆ ನಮ್ಮ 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 ಒಳೆಯ ನಮಗೊಳ್ಳೆಯ ಅಂದರೆ ನಮ್ಮ ಒಳಗೆ ಒಳ್ಳೆಯ ವಿಷಯಗಳು ಇರುತ್ತವೆ. ಆ ವಿಷಯಗಳ ಕೂಡ ಗಮನ ಹೋಗೋದಿಲ್ಲ. ಗಮನಿಸಿದರೂ ಕೂಡ ನಮಗೆ ಅರ್ಥವಾಗುವಂಥದ್ದಲ್ಲ. ನಾವುಗಳು ಯಾಕೆ ಸಾಕ್ಷಾತ್ ಮೂರು ಲೋಕದ ನಾವು ಯಾಕೆ ಸಾಕ್ಷಾತ್ ಮೂರು ಲೋಕದ ಗಂಡ ಗಾಂಡೀವಿ ಅರ್ಜುನನಿಗೆ ಅರ್ಥವಾಗದ ಸಂಗತಿ ಈ ಮನಸ್ಸಿನ ಸ್ಥಿತಿಗತಿ, ಅದೇ ಮನಸ್ಥಿತಿ ಸ್ಥಾಪಕತ್ವ, ಅದು ಕೂಡ ಅವನಿಗೆ ಅರ್ಥವಾಗದೆ ಹೋಯಿತು. ಹಾಗಾಗಿ ಅರ್ಜುನನೇ ಕೇಳ್ತಾನೆ ಶ್ರೀ ಶ್ರೀಕೃಷ್ಣನನ್ನು, ಸ್ಥಿತಪ್ರಜ್ಞನ ಮನಸ್ಥಿತಿ ಹೇಗಿರುತ್ತೆ, ಹೇಗಿರುತ್ತಾನೆ, ಅವನ ಲಕ್ಷಣಗಳೇನು, ಅವನ ನಡತೆ ಏನು, ಅವನು ಹೇಗೆ ಕೂತ್ಕೊಳ್ತಾನೆ, ಅವನು ಏನು ಮಾಡ್ತಾನೆ ಅಂತ ಕೇಳ್ತಾನೆ. ಸ್ಥಿತಪ್ರಜ್ಞಸ್ಯ ಕಾ ಭಾಷಾ ಸಮಾಧಿಸ್ಥಸ್ಯ ಕೇಶವ ಸ್ಥಿತಧೀಹಿ ಕಿಂ ಪ್ರಭಾಷೇತ ಕಿಮಾಸೇತ ರುಜೇತ ಕಿಂ. ಶ್ರೀಕೃಷ್ಣ ಎಂತಹ ಅದ್ಭುತವಾದ ಮಾತನ್ನು ಹೇಳ್ತಾನೆ ಅಂದರೆ, ನಾವುಗಳು ಅದನ್ನು ಅರ್ಥ ಮಾಡಿಕೊಂಡರೂ ನಮ್ಮ ಭವಿಷ್ಯ ಉಜ್ವಲವಾಗಿ ಬಿಡುತ್ತೆ. ನಾವು ಅರ್ಥ ಮಾಡಿಕೊಂಡರೆ ನಮ್ಮ ಉಜ್ಜ ಭವಿಷ್ಯ ಉಜ್ವಲವಾಗಿ ಬಿಡುತ್ತೆ. ಶ್ರೀಮದ್ ಭಗವದ್ಗೀತೆಯ ಎರಡನೇ ಅಧ್ಯಾಯ ಸಾಂಖ್ಯಯೋಗದ ಐವತ್ತ ನಾಲ್ಕನೇ ಶ್ಲೋಕ, ಅದೇ ಅಧ್ಯಾಯದ ಐವತ್ತೈದು, ಐವತ್ತಾರು, ಐವತ್ತ ಒಂಬತ್ತನೇ ಶ್ಲೋಕಗಳಲ್ಲಿ ಪರಮಾತ್ಮ ಅತ್ಯಂತ ಮನೋಜ್ಞವಾದ ಉತ್ತರವನ್ನು ಕೊಡ್ತಾನೆ. ಆ ಉತ್ತರಗಳೆಲ್ಲ ನಾವು ಗಮನಿಸಿಕೊಂಡರೆ ನಮ್ಮ ಬಾಳು ಹಸನಾಗುವುದರಲ್ಲಿ ಸಂಶಯವಿಲ್ಲ. ಪ್ರಜಾಹತಿ ಯದಾ ಕಾಮಾನ್ ಸರ್ವಾನ್ ಪಾರ್ಥ ಮನೋಗತಾನ್ ಆತ್ಮನ್ನೇವಾತ್ಮನಾ ತುಷ್ಟಃ ಸ್ಥಿತಪ್ರಜ್ಞಸ್ತದೋಚ್ಯತೆ. ದುಃಖದ್ವಿದ್ವಿಗ್ನಮನಾಃ ಸುಖೇಶು ವಿಗತಸ್ತ್ವಃ ವೀತರಾಗಭಯಕ್ರೋಧಃ ಸ್ಥಿತಧೀರ್ಮುನಿರುಚ್ಯತೆ. ವಿಷಯಾ ವಿನಿವರ್ತಂತೆ ನಿರಾಹಾರಸ್ಯ ದೇಹಿನಃ ರಸರ್ ರಸವರ್ಜಂ ರಸೋಪ್ಯಸ್ಯ ಪರಂ ದೃಷ್ಟ್ವಾ ನಿವರ್ತತೆ. ಯಾವಾಗ ಯಾವನು ಮನಸ್ಸಿನ ಎಲ್ಲ ಆಸೆ ಆಕಾಂಕ್ಷೆಗಳನ್ನು ತ್ಯಜಿಸಿ ಬಿಡುತ್ತಾನೋ, ತನ್ನಾತ್ಮನಿಂದಲೇ ತನ್ನಾತ್ಮನಲ್ಲಿ ತನ್ನ ಮನಸ್ಸನ್ನೇ ಇಟ್ಟುಕೊಂಡೇ ಸಂತುಷ್ಟನಾಗಿರುತ್ತಾನೋ ಅಂತಹವನನ್ನು ಸ್ಥಿತಪ್ರಜ್ಞನೆಂದು ಹೇಳಲಾಗುತ್ತೆ. ದುಃಖ ಉಂಟಾದಾಗ ಉದ್ವೇಗಗೊಳ್ಳದೆ, ಸುಖ ಉಂಟಾದಾಗ ಅದರಲ್ಲಿ ಅಭಿಲಾಷೆ ಇಲ್ಲದೆ, ಭಯ ಹಾಗೂ ಕ್ರೋಧಗಳನ್ನು ಮೀರಿಕೊಂಡವನು ಆಗಿರುತ್ತಾನೆ. ಮತ್ತೆ ಹೇಳ್ತಾನೆ, ಇಂದ್ರಿಯಗಳ ಮೂಲಕ ವಿಷಯಗಳನ್ನು ಗ್ರಹಿಸದೆ ಇರುವವನು ಸ್ಥಿತಪ್ರಜ್ಞನಾಗಿರುತ್ತಾನೆ ಅಂತ. ಅಂದರೆ ಈಗ ಅಂದುಕೊಳ್ಳೋಣ, ನಾವೇ ಅಂದುಕೊಳ್ಳೋಣ, ಈಗ ನಮಗೆ ಶುಗರ್ ಇದೆ, ಸಕ್ಕರೆ ಕಾಯಿಲೆ ಇದೆ, ಸಿಹಿ ತಿನ್ನೋದಕ್ಕೆ ಬಹಳ ಆಸೆ ಆಗುತ್ತೆ ನಮಗೆ.
ಹಾಗೆ ಸ ಇದೊಂದು ನೋಡಿ ವಿಚಿತ್ರ ಅಂತಂದರೆ, ಶುಗರ್ ಇದ್ದವರು ಸಿಹಿ ತಿನ್ನೋದಕ್ಕೆ ಬಹಳ ಇಷ್ಟಪಡ್ತಾರೆ. ಆಗ ಅವರು ಆ ಆಸೆಯನ್ನು ತಡ್ಕೊಂಡು ಬಿಟ್ಟರೆ ಅವರ ಸಕ್ಕರೆಯ ಲೆವೆಲ್ ಹೆಚ್ಚು ಆಗುವುದಿಲ್ಲ, ಬ್ಲಡ್ ಶುಗರ್ ಲೆವೆಲ್ ಹೆಚ್ಚಾಗುವುದಿಲ್ಲ. ಅದನ್ನೇ ಸ್ಥಿತಪ್ರಜ್ಞತೆ ಅಂತ ಸೂಕ್ಷ್ಮವಾಗಿ ಹೇಳ್ತಾನೆ ಶ್ರೀಕೃಷ್ಣ. ಆ ಸ್ಥಿತಿಯೇ ಪರಮಾತ್ಮ ನನ್ನ ಅನುರಾಗ ಭಾವದಿಂದ ದೇವರನ್ನು ಅಪ್ಪಿಕೊಳ್ಳುವ ಮನೋಸ್ಥಿತಿಯಾಗುತ್ತೆ ಅಂತಾನೆ ಶ್ರೀಕೃಷ್ಣ. ಅಂದರೆ ನಮಗೆ ಯಾವುದು ಆಸೆ ಆಗುತ್ತೋ ಆ ಆಸೆಯನ್ನು ನಿರ್ಮೂಲ ಮಾಡಿಕೊಂಡು ಬಿಡುವುದು, ನಮಗೆ ಆ ಆಸೆಯನ್ನು ತಡೆದುಕೊಳ್ಳುವ ಶಕ್ತಿಯನ್ನು ತಂದುಕೊಳ್ಳುವುದು. ಹಾಗಾದರೆ ಸಂಭ್ರಮ ಪಟ್ಟರೆ ಏನಾಗುತ್ತೆ? ಸಂತೋಷವಾಗುವುದಿಲ್ವ? ಅಂದರೆ ಸಂಭ್ರಮ ಪ ಆಗುವಾಗ, ಸಂಭ್ರಮದ ಸಂದರ್ಭದಲ್ಲಿ ಸಂ ಸಂಭ್ರಮ ಪಟ್ಟರೆ ಏನಾಗುತ್ತೆ? ಆದರೆ ನಮ್ಮೊಳಗೆ ವಯಸ್ಸಾದವರಿಗೆ ಒಳಗೆ ಆಗೋದು ಬಹಳವಾಗುತ್ತೆ, ಉದ್ವೇಗವಾಗುತ್ತೆ. ಆವಾಗ ಉದ್ವೇಗ ಆದಾಗ ಅಲ್ಲಿ ಬ್ಲಡ್ ಪ್ರೆಷರ್ ಜಾಸ್ತಿ ಆಗೋದು ಖಂಡಿತವಾಗುತ್ತೆ. ಅದರಿಂದ ಸಂತೋಷದ ಸಮಯದಲ್ಲಿ ಸಂಭ್ರಮ ಪಡದೆ ಅದನ್ನು ಬಹಳ ತನ್ ತಾತ್ಪೂರ್ತಿಕವಾಗಿ ಮತ್ತು ತಾದಾತ್ಮ್ಯತೆಯಿಂದ ಬಹಳ ಸಂತೋಷ ಕೊಡಬೇಕು ಅಷ್ಟೇ. ನೆಮ್ಮದಿಯಿಂದ ನಿಯಮಿತವಾಗಿ ಸಂತೋಷ ಪಡಬೇಕು ಅಷ್ಟೇ. ಅದು ಹಾಗಲ್ಲ. ಸ ಸುಖಕ್ಕೆ ಹಿರಿಯರು ಸುಖ ಅತಿಯಾಗಿ ಸಂಭ್ರಮ ಪಟ್ಟರೆ ಉದ್ವೇಗಗೊಳ್ಳುವ ರಕ್ತ ಪರಿಚಲನೆ ವ್ಯತ್ಯಾಸಗೊಳ್ಳುತ್ತೆ. ದುಃಖಕ್ಕೆ ಕೂಡ ಅತಿಯಾಗಿ ದುಃಖ ಪಟ್ಟರೆ ಆಗಲೂ ಉದ್ವೇಗಗೊಳ್ಳುವ ರಕ್ತ ಪ್ರವಾಹೋಪಾದಿಯಲ್ಲಿ ಆಗುತ್ತೆ, ಬಿ ಪಿ ಹೆಚ್ಚಾಗುತ್ತೆ. ಅದಕ್ಕೆ ಈ ಎರಡು ಸ್ಥಿತಿಯನ್ನು ಸಮತೂಕದಲ್ಲಿ ಸಮಸ್ಥಿತಿಯಲ್ಲಿ ಅನುಭವಿಸಿಕೊಂಡ್ರೆ ಮನೋಪಲಟವಾಗೋದೇ ಇಲ್ಲ. ಸಮಾಧಾನದ ಸ್ಥಿತಿಯನ್ನು ಪಡೆದಿರುತ್ತೆ ಮನಸ್ಸು. ಈಗಿನ ಹುಡುಗರನ್ನು ಬಿಡಿ, ಅವರ ಮನೋಲೋಕದಿಂದ ಅವರುಗಳನ್ನು ಹೊರಲೋಕ ಹೊರ ಪ್ರಪಂಚಕ್ಕೆ ತರೋದಕ್ಕೆ ಆಗೋದಿಲ್ಲ. ಹಾಗಾಗಿ ಅವರು ಮನಸ್ಸಿನಲ್ಲಿಯೇ ತೊಳಲಾಡಿಕೊಳ್ತಿರ್ತಾರೆ ಮತ್ತು ಸರಿ ಮಾಡ್ಕೊಳ್ತಾ ಇರ್ತಾರೆ. ಅವರ ಜೀವನ ಅದು ಅದು ನಮ್ಮ ಕೈ ಮೀರಿದ್ದು, ಹಿರಿಯರ ಕೈ ಮೀರಿದ್ದು. ಆದ್ದರಿಂದ ನಾವು ಬಹಳ ಸುಖ ಬಂದರೆ ನಾವು ಅದನ್ನು ಅಭಿಲಾಷೆ ಪಡ್ಕೊಳ್ಬಾರ್ದು, ಬಹಳ ದುಃಖ ಬಂದರೆ ಅದನ್ನು ಅನುಭವಿಸಿ ಕೊಳ್ಳಬಾರದು, ಬಹಳ ನೆಮ್ಮದಿಯಿಂದಲೇ ಅನುಭವಿಸಿಕೊಳ್ಳಬೇಕು. ಅದು ಬಗ್ಗೆ ಅದಕ್ಕೆ ಬಹಳವಾಗಿ ಉದ್ವಿಗ್ನರಾಗಬಾರದು, ಉದ್ವೇಗಗೊಳ್ಳಬಾರದು. ನಾವು ಹಿರಿಯರು ಏನು ಮಾಡಬಹುದು? ನಮ್ಮ ಆರೋಗ್ಯವನ್ನು ನಾವೇ ನೋಡಿಕೊಳ್ಳುವ ಅಗತ್ಯ ಪ್ರಯತ್ನಗಳನ್ನು ಮಾಡಿಕೊಳ್ಳಬೇಕು. ಅದಕ್ಕೆ ಶ್ರೀಕೃಷ್ಣನೇ ನಾವುಗಳು ನಮ್ಮನ್ನು ನಾವು ಹೇಗೆ ನೋಡಿಕೊಳ್ಳಬೇಕು ಅನ್ನೋದನ್ನು ಕೂಡ ಹೇಳ್ತಾನೆ ಶ್ರೀಮದ್ ಭಗವದ್ಗೀತೆಯ ಮೂರನೇ ಅಧ್ಯಾಯ ಕರ್ಮಯೋಗದ ನಲವತ್ತ ಎರಡನೆಯ ಶ್ಲೋಕದಲ್ಲಿ. ಇಂದ್ರಿಯಾಣಿ ಪರಾಣ್ಯಾಹು ಇಂದ್ರಿಯೇಭ್ಯ ಪರಂ ಮನಃ ಮನಸಸ್ತು ಪರಾ ಬುದ್ಧಿ ಯೋ ಬುದ್ಧೇ ಪರತಸ್ತು ಸಹ.
ಇಂದ್ರಿಯಗಳಿಗಿಂತ ಶ್ರೇಷ್ಠವಾದದ್ದು ಬೇರೊಂದಿಲ್ಲ. ಇಂದ್ರಿಯಗಳಿಂತ ಇಂದ್ರಿಯಗಳಿಗಿಂತ ಮನಸ್ಸು ದೊಡ್ಡದು. ಬುದ್ಧಿಯೇ ಮನಸ್ಸಿಗಿಂತ ಶ್ರೇಷ್ಠವಾದದ್ದು. ಬುದ್ಧಿಯನ್ನು ನಿರ್ದೇಶಿಸುವುದೇ ಆತ್ಮ. ಆದರೆ ನಾವು ಇದನ್ನು ಯಾವುದನ್ನು ಗಮನಿಸುವುದೇ ಇಲ್ಲ. ಆಯಿತು ಬಿಡಿ, ಈಗ ಗಮನಿಸಿಕೊಳ್ಳೋಣ. ಎಲ್ಲಕ್ಕಿಂತ ಶ್ರೇಷ್ಠವಾದ ಇಂದ್ರಿಯಗಳನ್ನು ನಾವೇ ನಿಗ್ರಹಿಸೋಣ. ಹೇಗೆ ನಿಗ್ರಹಿಸೋದು? ಇಂದ್ರಿಯಗಳಿಗಿಂತ ಶ್ರೇಷ್ಠವಾದ ಮನಸ್ಸು ನಮಗಿದೆಯಲ್ಲ, ಆ ಮನಸ್ಸನ್ನು ನಿಯಂತ್ರಿಸುವ ಬುದ್ಧಿಯು ನಮಗಿದೆಯಲ್ಲ. ಆ ಬುದ್ಧಿ ಬಲದಿಂದ ಅತಿಯಾದ ಆಸೆಗಳನ್ನು ವರ್ಜ್ಯ ಮಾಡುವ, ಉಪೇಕ್ಷಿಸುವ ಪ್ರಯತ್ನ ಮಾಡುವ ಪ್ರಯತ್ನ ಮಾಡುವ ಬುದ್ಧಿಯು ನಮಗಿದೆಯಲ್ವ, ಶಕ್ತಿಯು ನಮಗಿದೆಯಲ್ವ. ಅಂತಹ ಸಮಯದಲ್ಲಿ ನಮ್ಮ ಆತ್ಮನನ್ನು ನೋಡಿಕೊಳ್ಳುವ ಪ್ರಯತ್ನ ಮಾಡಿಕೊಳ್ಳಬೇಕು. ಅಂದರೆ ನಮ್ಮಿಷ್ಟ ದೇವರನ್ನು ಅನವರತ ಧ್ಯಾನಿಸಿಕೊಳ್ಳುವ ಪ್ರಯತ್ನ ಮಾಡಿಕೊಂಡರೆ ಅನವರತವೂ ನಮ್ಮ ಮನಸ್ಸು ಸಮಾಧಾನಕರವಾಗಿರುತ್ತೆ. ಆ ಸಮಾಧಾನ ಸ್ಥಿತಿಯು ಆರೋಗ್ಯವನ್ನು ತುಂಬುತ್ತಾ ಇರುತ್ತೆ, ಸ್ಪ್ರಿಂಕಲ್ ಮಾಡ್ತಾ ಇರುತ್ತೆ. ಹಾಗೆ ನಮ್ಮ ಮನಸ್ಸನ್ನು ಋಣಾತ್ಮಕ ಮನಸ್ಸಿನಿಂದ ಧನಾತ್ಮಕ ಹಾದಿಗೆ ತಿರುಗಿ ತಿರುಗಿಸಿಕೊಳ್ಳಲು ಅನುಲೋಮ ವಿಲೋಮ ಪ್ರಾಣಾಯಾಮನ ಮಾಡಿಕೊಳ್ಳಿ. ನಿಮ್ಮ ಜೀವನವನ್ನು ಆನಂದಮಯ ಆನಂದಮಯವನ್ನಾಗಿ ಮಾಡಿಕೊಳ್ಳಿ. ಈಗ ನಮ್ಮ Saptabindu Yoga Mandirದಲ್ಲಿ ಸೊ ಯೋಗ ನಮ್ಮ ಯೋಗಾರ್ಥಿಗಳು ಮಾಡಿಕೊಳ್ಳುವ ಅನುಲೋಮ ವಿಲೋಮ part first, part second, part third ಈ ಮೂರನ್ನು ನೋಡಿಕೊಳ್ಳಿ. ಆಮೇಲೆ ತದನಂತರ ಮುಂದಿನ ವಿಡಿಯೋಗಳಲ್ಲಿ ಸೂರ್ಯಭೇದನ ಪ್ರಾಣಾಯಾಮ ಮತ್ತು ಚಂದ್ರಭೇದನ ಪ್ರಾಣಾಯಾಮ ಮತ್ತಿತರ ಇನ್ನಿತರ ಮಹೋನ್ನತ ಪ್ರಾಣಾಯಾಮಗಳನ್ನು ನಾವು ನೋಡ್ತಾ ಹೋಗೋಣ. ನೀವು ಆ ಪ್ರಾಣಾಯಾಮಗಳನ್ನು ಮಾಡಿಕೊಳ್ಳಿ, ಆರೋಗ್ಯವಾಗಿರಿ. ನಮಸ್ಕಾರ. ಅನುಲೋಮ ವಿಲೋಮ ಪಾರ್ಟ್ ಫಸ್ಟ್. ಸಹಜವಾಗಿ ಉಸಿರಾಡಿ, ಉಸಿರಷ್ಟು ಹೊರಗೆ ಬಿಟ್ಬಿಡಿ. ಇನ್ಹೈಲ್ ಎಂಟು ಬಲದಿಂದ ತಗೊಳ್ಳೋದು. ಒನ್ ಟೂ ತ್ರೀ, ಎಡ ಮುಚ್ಕೋಬೇಕು. Four five six seven eight, ಬಲ ಮುಚ್ಕೊಳ್ಳಿ, ಎಡದಿಂದ ಬಿಡ್ತಾ ಬನ್ನಿ. One two three four five six seven eight, ಎಡ ಮುಚ್ಕೊಳ್ಳಿ, ಬಲದಿಂದ ತಗೊಳ್ಳಿ. One two three four five six seven eight, ಬಲ ಮುಚ್ಕೊಳ್ಳಿ, ಎಡದಿಂದ ಬಿಡಿ. One two three four five six seven eight, ಎಡ ಮುಚ್ಕೊಳ್ಳಿ, ಬಲದಿಂದ ತಗೊಳ್ಳಿ. One two Three four five six seven eight. ಈ ಕಡೆ one two three four five six seven eight. ಬಿಡ್ತಾ ಬನ್ನಿ. One two three four five six seven eight. ಅನುಲೋಮ ವಿಲೋಮ ಪಾರ್ಟ್ ಸೆಕೆಂಡ್. ಎಡದಿಂದ ತಗೊಳ್ಳೋದು, ಬಲದಿಂದ ಬಿಡ್ತಾ ಬರೋದು. ಸಹಜವಾಗಿ ಕತ್ತನ್ನು ಕರೆಕ್ಟಾಗಿ ಮಾಡ್ಕೋ, ಮೇಲೆ ಕೆಳಗೆ ತಗೊಳ್ಳುವಾಗ ಬಿಡುವಾಗ ಆ ಥರ ಮಾಡ್ಕೊಳ್ಳಿ. ಸಹಜವಾಗಿ ಉಸಿರಾಡಿ, ಉಸಿರಷ್ಟು ಹೊರಗೆ ಬಿಟ್ಬಿಡಿ. ಇನ್ಹೈಲ್, ಲೆಫ್ಟಿಂದ ತಗೊಳ್ಳೋದು. One two three four five six seven eight. Exhale, ಬಲದಿಂದ ಬಿಡ್ತಾ ಬನ್ನಿ. One two three four five six seven eight. ಎಡದಿಂದ ತಗೊಳ್ಳಿ. One two three four five six seven eight. ಬಲದಿಂದ ಬಿಡಿ. One two three four five six seven eight. ಲೆಫ್ಟಲ್ಲಿ ತಗೊಳ್ಳಿ. One two three four five six seven eight. Relax ಮಾಡಿ. ಹಾಗೆ ಅನುಲೋಮ ವಿಲೋಮ ಪಾರ್ಟ್ ಥರ್ಡ್. ಬಲದಿಂದ ತಗೊಳ್ಳೋದು, ಎಡದಿಂದ ಬಿಡೋದು, ಎಡದಿಂದಲೇ ತಗೊಳ್ಳೋದು, ಬಲದಿಂದ ಬಿಡೋದು, ಬಲದಿಂದ ತಗೊಳ್ಳೋದು, ಎಡದಿಂದ ಬಿಡೋದು, ಈ ಥರ ಹೀಗೆ ಮಾಡ್ಕೊಳ್ಳೋಣ. ಸಹಜವಾಗಿ ಉಸಿರಾಡಿ, ಕತ್ತು ಕ- ಕೆಳಗೆ ಮೇಲೆ ಚೆನ್ನಾಗಿ ಮಾಡ್ಕೋಬೇಕು. ಸಹಜವಾಗಿ ಉಸಿರಾಡಿ ಮತ್ತೆ ಇಟ್ಕೊಳ್ಳಿ. ಆಜ್ಞಾ ಚಕ್ರದ ಮೇಲೆ ಬಲಗೈನ ಮಧ್ಯದ ಬೆರಳು ಇಟ್ಕೊಳ್ಳೋದು, ಈ ಥರ ಇಟ್ಕೊಳ್ಳೋದು. ಸಹಜವಾಗಿ ಉಸಿರಾಡ್ತಾ ಇರ್ರಿ. ಅನಾಮಿಕ ಮತ್ತು ತೋರು ಬೆರಳು ಆ ಕಡೆ ಈ ಕಡೆ ಲೂಸಾಗಿ ಇಟ್ಕೊಳ್ಳಿ. ಆ ಕಡೆ ಈ ಕಡೆ ಮುಚ್ಕೊಳ್ಳೋ ಹಾಗೆ, ತೆರ್ಕೊಳ್ಳೋ ಹಾಗೆ ಅನುಕೂಲವಾಗಿ ಹಿಡ್ಕೊಳ್ಳೋದು ಲೂಸಾಗಿ. ಸಹಜವಾಗಿ ಉಸಿರಾಡಿ, ಉಸಿರಷ್ಟು ಹೊರಗೆ ಬಿಟ್ಬಿಡಿ. ಇನ್ಹೈಲ್ ರೈಟಿಂದ. One two three four five six seven eight. ಬಲ ಮುಚ್ಕೊಳ್ಳಿ, ಎಡದಿಂದ ಬಿಡ್ತಾ ಬನ್ನಿ. One two three four five six seven eight. ಎಡ ಅಲ್ಲ, ಎಡದಿಂದಲೇ ತಗೊಳ್ತಾ ಬನ್ನಿ. One two three four five six seven eight. ಬಲದಿಂದ ಬಿಡ್ತಾ ಬನ್ನಿ. One two three four five six seven eight. ಅಲ್ಲೇ ತಗೊಳ್ಳೋದು. One two three.
Four, five, six, seven, eight. ಆ ಕಡೆ ತಗೊಳ್ಳಿ, ಆ ಕಡೆ ಬಿಡ್ತಾ ಬನ್ನಿ. One, two, three, four, five, six, seven, eight. ಅಲ್ಲೇ ತಗೊಳ್ಳೋದು. One, two, three, four, five, six, seven, eight. ಈ ಕಡೆ ಆ ಕಡೆಗೆ ಬಿಡ್ತಾ ಬನ್ನಿ. One, two, three, four, five, six, seven, eight. Relax ಮಾಡಿ.